ಪ್ರಧಾನಿ ನರೇಂದ್ರ modi ಪದತ್ಯಾಗ ಮಾಡ್ತಾರಾ? ರಾಜಕೀಯದಿಂದ ನಿವೃತ್ತರಾಗ್ತಾರಾ? ಮುಂದಿನ ಪಾರ್ಲಿಮೆಂಟ್ ಸೆಷನ್ breaking news ಗಾಗಿಯೇ ಮುಖ್ಯವಾಗಲಿದೆಯಾ? ಈ ಕಾರಣದಿಂದಲೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ನರೇಂದ್ರ modi ಭೇಟಿಯಾಗಿದ್ದಾರಾ? ಗೃಹ ಸಚಿವ ಅಮಿತ್ ಶಾ ಅವರನ್ನ ಇದೇ ಕಾರಣಕ್ಕಾಗಿ ಭೇಟಿಯಾಗಿದ್ದಾರಾ? ರಾಜನಾಥ್ ಸಿಂಗ್ ಅವರನ್ನು ಭೇಟಿಯಾಗಿರುವುದಕ್ಕೂ ಈ ನಿವೃತ್ತಿಗೂ ಸಂಬಂಧ ಇದೆಯಾ? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಕಾರಣ ಇದೆ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆಯೇ ಈ ಎಲ್ಲ ಪ್ರಶ್ನೆಗಳ ಮೂಲ. ಪಕ್ಷದ ನಾಯಕರು 75 ವರ್ಷ ತುಂಬಿದರೆ ರಾಜಕೀಯವಾಗಿ ನಿವೃತ್ತಿಯಾಗಬೇಕು ಎಂದು ಅವರು ಮೊನ್ನೆ ಮೊನ್ನೆ ಹೇಳಿದರು. ಆ ಬಳಿಕ ಈ ಎಲ್ಲ ಬೆಳವಣಿಗೆಗಳು ನಡೆದಿವೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಪ್ರಧಾನಿ ಭೇಟಿಯಾಗಿದ್ದು ಆ ಬಳಿಕವೇ, ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದು ಆ ಬಳಿಕವೇ, ರಾಜನಾಥ್ ಸಿಂಗ್ ಅವರ ಜೊತೆ ಮಾತುಕತೆ ನಡೆಸಿದ್ದು ಕೂಡ ಆ ಬಳಿಕವೇ. ಹಾಗಿದ್ರೆ modi ನಿವೃತ್ತರಾಗ್ತಾರಾ? ಪದತ್ಯಾಗ ಮಾಡ್ತಾರಾ? ಮೊನ್ನೆ ಮೊನ್ನೆ ಆಜ್ ತಕ್ ಜರ್ನಲಿಸ್ಟ್ ರಾಹುಲ್ ಗೌತಮ್ ಅವರು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಂದಿನ ಪಾರ್ಲಿಮೆಂಟ್ನ ಮಾನ್ಸೂನ್ ಸೆಷನ್ನಲ್ಲಿ ನರೇಂದ್ರ modi ದೊಡ್ಡದೊಂದು ಬ್ರೇಕಿಂಗ್ ಸುದ್ದಿಯನ್ನ ಕೊಡ್ತಾರೆ ಎಂದು ಅವರು ಹೇಳಿದರು. ಇವರ ಮಾತಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಅಂದ್ರೆ, ಇವರು ಕೇಂದ್ರ ಸರ್ಕಾರದ ವಿಷಯಗಳನ್ನ ಕವರ್ ಮಾಡುವ ಪತ್ರಕರ್ತ ಎಂದೇ ಗುರುತಿಸಿಕೊಂಡವರು. ಆದ್ರಿಂದಲೇ ಅವರ ಹೇಳಿಕೆ ಒಂದಷ್ಟು ಚರ್ಚೆಗೆ ಒಳಗಾಯಿತು. ವಿರೋಧ ಪಕ್ಷಗಳಿಗೂ ಈ ವಿಷಯ ಗೊತ್ತಿದೆ ಎಂದು ಕೂಡ ಅವರು ಹೇಳಿದರು. ಇದರ ಜೊತೆಗೆ bjp ಸಂಸದ ನಿಶಿಕಾಂತ್ ದುಬೆ ಕೊಟ್ಟ ಹೇಳಿಕೆ ಕೂಡ ಚರ್ಚೆಗೆ ಒಳಗಾಗ್ತಾ ಇದೆ. ನರೇಂದ್ರ modi ಇಲ್ಲದೆ ಇರ್ತಿದ್ರೆ bjp 150 ಸೀಟನ್ನು ಕೂಡ ಗೆಲ್ತಾ ಇರಲಿಲ್ಲ ಎಂದು ಅವರು ಹೇಳಿದ್ದಾರೆ. ಈ ಮೂಲಕ ಅವರು ನಿವೃತ್ತರಾದರೆ bjp ನೆಲಕಚ್ಚಲಿದೆ ಎಂದು ಅವರು ಪರೋಕ್ಷವಾಗಿ ಹೇಳಿದ್ದಾರೆ. ಅಂದ್ರೆ ಇಲ್ಲೊಂದು ಸತ್ಯ ಇದೆ. ಮುಖ್ಯಮಂತ್ರಿಯಾಗಿದ್ದಾಗಲೇ ವಯಸ್ಸಿನ ನೆಪದಲ್ಲಿ ಯಡಿಯೂರಪ್ಪ ಅವರನ್ನ bjp ಹೊರಹಾಕಿತ್ತು. ಅವರು ಕಣ್ಣೀರು ಹಾಕಿಕೊಂಡು ಪದತ್ಯಾಗ ಮಾಡಿದ್ರು. 75 ವರ್ಷ ಅನ್ನೋದು ರಾಜಕೀಯದಿಂದ ನಿವೃತ್ತಿಯಾಗೋದಕ್ಕೆ bjp ವಿಧಿಸಿಕೊಂಡಿರುವ ಅಲಿಖಿತ ನಿಯಮ ಎಂದು ಈಗಲೂ ಪ್ರಚಾರದಲ್ಲಿದೆ. ಆದ್ರಿಂದಲೇ ಮೋಹನ್ ಭಾಗವತ್ ಅವರು ಎತ್ತಿರುವ ನೈತಿಕ ನಿಯಮ BJPಯ ಒಳಗೆ ಮತ್ತು ವಿರೋಧ ಪಕ್ಷಗಳಲ್ಲೂ ಚರ್ಚೆಗೆ ಒಳಗಾಗ್ತಾ ಇದೆ. ನರೇಂದ್ರ modiಗೂ ಈ ನಿಯಮವನ್ನು ಅನ್ವಯಿಸಬೇಕು ಎಂದು ಬಯಸುವವರಲ್ಲಿ ಗಡ್ಕರಿ ಮುಂತಾದವರು ಇದ್ದಾರೆ ಎಂದು ಹೇಳಲಾಗ್ತಾ ಇದೆ. ಆ ಕಾರಣಕ್ಕಾಗಿಯೇ ನಿಶಿಕಾಂತ್ ದುಬೆಯನ್ನ modi ಪರ ಬ್ಯಾಟಿಂಗ್ ಮಾಡುವುದಕ್ಕಾಗಿಯೇ ಅಖಾಡಕ್ಕೆ ಇಳಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಅಂದ್ರೆ BJPಯ ಆಮ್ಲಜನಕವೇ modi, ಅವರು ಇಲ್ಲದೇ ಇದ್ರೆ BJPಯೇ ಇಲ್ಲ. bjp ಗೆದ್ದಿರೋದು ಸಿದ್ಧಾಂತದಿಂದ ಅಲ್ಲ, modiಯ ಮುಖದಿಂದಲೇ bjp ಗೆದ್ದಿದೆ, BJPಗೆ modiಯ ಅನಿವಾರ್ಯತೆ ಇದೆ ಎಂದೆಲ್ಲ ವಾತಾವರಣವನ್ನು ಬಿಂಬಿಸುವ ಪ್ರಯತ್ನಗಳು ಪ್ರಾರಂಭವಾಗಿದೆ ಎಂದು ಗೊತ್ತಾಗ್ತಾ ಇದೆ. 2014ರಲ್ಲಿ ಮತ್ತು 19ರಲ್ಲಿ ನರೇಂದ್ರ modi ವರ್ಚಸ್ಸು ಈ ದೇಶದಲ್ಲಿ ಮೋಡಿ ಮಾಡಿತ್ತು.
2014ರಲ್ಲಿ 282 ಸ್ಥಾನಗಳನ್ನು ಪಡೆದ BJP 2019ರಲ್ಲಿ 303 ಸ್ಥಾನಗಳನ್ನು ಪಡೆದಿತ್ತು. ನರೇಂದ್ರ modi ಮಾತುಗಾರಿಕೆ, ಬಾಡಿ ಲ್ಯಾಂಗ್ವೇಜು ವಿರೋಧಿಗಳನ್ನು ಹಣಿಯುವ ರೀತಿ 2014ರಲ್ಲಿ ಈ ದೇಶದವರನ್ನು ಅಪಾರವಾಗಿ ಆಕರ್ಷಿಸಿತ್ತು. 2019ರಲ್ಲೂ ಅದು ಮುಂದುವರಿಯಿತು. ಆದರೆ 2024ರಲ್ಲಿ ನರೇಂದ್ರ modi ವರ್ಚಸ್ಸು ಭಾರೀ ಪ್ರಮಾಣದಲ್ಲಿ ಕುಸಿಯಿತು. ಬರೇ 240 ಸ್ಥಾನಗಳನ್ನು ಪಡೆಯಲಷ್ಟೇ BJPಗೆ ಸಾಧ್ಯ ಆಯಿತು. ಒಂದು ವೇಳೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಜೊತೆ ಸೇರದೇ ಇರ್ತಿದ್ರೆ ಮೂರನೇ ಅವಧಿಗೆ ಅವರು ಪ್ರಧಾನಿಯೇ ಆಗ್ತಾ ಇರಲಿಲ್ಲ. ಆದ್ರಿಂದಲೇ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ modi ಮ್ಯಾಜಿಕ್ ನಡೆಯುತ್ತೆ ಎಂಬ ಬಗ್ಗೆ RSSಗೆ ನಂಬಿಕೆ ಇಲ್ಲ. ಆದ್ರಿಂದಲೇ ಅದು ವಯಸ್ಸಿನ ದಾಳವನ್ನ ಮುಂದು ಮಾಡಿದೆ ಎಂಬ ಅಭಿಪ್ರಾಯ ಇದೆ. ನರೇಂದ್ರ modi ಬದಲಿಸದಿದ್ದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ BJP ಪರಾಜಯ ಹೊಂದಲಿದೆ ಎಂಬ ಭೀತಿ RSS ಮತ್ತು BJPಯಲ್ಲಿರುವ ಅಮಿತ್ ಶಾ, ರಾಜನಾಥ್ ಸಿಂಗ್ ಅವರಿಗೂ ಉಂಟಾಗಿದೆ ಎಂಬ ಅನುಮಾನವೂ ಇದೆ. ಅಂತೂ ಮುಂದಿನ ಪಾರ್ಲಿಮೆಂಟ್ ಮಾನ್ಸೂನ್ ಸೆಷನ್ನಲ್ಲಿ ನರೇಂದ್ರ modi ವಿಶೇಷವಾದ ಸಂಗತಿಯೊಂದನ್ನು ಬ್ರೇಕ್ ಮಾಡ್ತಾರ. ಅದು ನಿವೃತ್ತಿಯ ವಿಷಯವ, ಅಥವಾ ಒಂದೇ ದೇಶ ಒಂದೇ ಚುನಾವಣೆಯ ವಿಷಯವ, ಅಥವಾ ಏಕ ನಾಗರಿಕ ಸಂಹಿತೆಯ ವಿಷಯವ, ಅಥವಾ ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ನೀಡುವ ವಿಷಯವ, ಅಥವಾ NRCಯ ವಿಷಯವ ಗೊತ್ತಿಲ್ಲ. ಆದರೆ ವಯಸ್ಸಂತೂ ನರೇಂದ್ರ modi ಕಾಡತೊಡಗಿದೆ ಅನ್ನೋದಂತೂ ಖಂಡಿತ ನಿಜ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.